ಶ್ರೀ ಗಣೇಶಾಯ ನಮಃ. ಪ್ರಾತಃ ಸ್ಮರಾಮಿ ಭವಭೀತಿಹರಂ ಸುರೇಶಂ ಗಂಗಾಧರಂ ವೃಷಭವಾಹನ ಮಂಬಿಕೇಶಂ ಖಟ್ವಾಂಗಶೂಲ ವರದಾಭಯ ಹಸ್ತಮೀಶಂ ಸಂಸಾರರೋಗಹರಮೌಷಧಂ ಅದ್ವಿತೀಯಂ. ಸಂಸಾರ ಭಯವೆಲ್ಲವನ್ನು ನಿವಾರಿಸತಕ್ಕವನು, ದೇವತೆಗಳ ಒಡೆಯನು, ಗಂಗಾಧರನು, ನಂದಿವಾಹನವುಳ್ಳವನು, ಅಂಬಿಕೆಯ ಪತಿಯಾದವನು, ಖಟ್ವಾಂಗ ಶೂಲಗಳ ಆಯುಧಧಾರಿಯಾದವನು, ಶರಣಾಗತ ಭಕ್ತರಿಗೆ ಅಭಯಹಸ್ತದಿಂದ ವರಪ್ರದಾನ ಮಾಡುವ ಈಶ್ವರನಾಗಿಯೂ ಭಕ್ತರ ಸಂಸಾರ ವ್ಯಾಧಿಯನ್ನು ಕಳೆಯುವ ಅದ್ವಿತೀಯ ಔಷಧ ರೂಪನಾಗಿರುವ ಪರಮೇಶ್ವರನನ್ನು ನಾನು ಪ್ರಾತಃಕಾಲದ ಸಮಯದಲ್ಲಿ ಸ್ಮರಣೆ ಮಾಡುತ್ತೇನೆ. ಪ್ರಾತರ್ನಮಾಮಿ ಗಿರಿಶಂ ಗಿರಿಜಾರ್ಧದೇಹಂ ಸರ್ಗಸ್ಥಿತಿ ಪ್ರಲಯ ಕಾರಣಮಾದಿ ದೇವಂ ವಿಶ್ವೇಶ್ವರಂ ವಿಜಿತ ವಿಶ್ವಮನೋಭಿರಾಮಂ ಸಂಸಾರ ರೋಗಹರಮೌಷಧ ಅದ್ವಿತೀಯಂ. ಅರ್ಧನಾರಿ ನಟೇಶ್ವರನು, ಕೈಲಾಸಪತಿಯು, ವಿಶ್ವದುತ್ಪತ್ತಿ ಸ್ಥಿತಿಲಯಗಳಿಗೆ ಕಾರಣನಾಗಿರುವವನು, ವಿಶ್ವೇಶ್ವರನು, ಮನೋಲ್ಲಾಸ ಮಾತ್ರದಿಂದಲೇ ವಿಶ್ವ ವಿಜೇತನಾಗಿರುವವನು ಆಗಿರುವ ಭಕ್ತರ ಸಂಸಾರ ವ್ಯಾಧಿಯನ್ನು ಕಳೆಯುವುದರಲ್ಲಿ ಅದ್ವಿತೀಯ ಔಷಧ ರೂಪನಾಗಿರುವ ಆದಿದೇವನನ್ನು ನಾನು ಪ್ರಾತಃ ಕಾಲದ ಸಮಯದಲ್ಲಿ ನಮಿಸುತ್ತೇನೆ. ಪ್ರಾತರ್ಭಜಾಮಿ ಶಿವಮೇಕಂ ಅನಂತಮಾದ್ಯಂ ವೇದಾಂತವೇದ್ಯಮನಗಂ ಪುರುಷಂ ಮಹಾಂತಂ ನಾಮಾದಿಭೇದರಹಿತಂ ಷಡ್ಭಾವಶೂನ್ಯಂ ಸಂಸಾರರೋಗಹರಮೌಷಧಂ ಅದ್ವಿತೀಯಂ. ಅನಂತನು, ಆದಿಪುರುಷನು, ವೇದಾಂತದಿಂದ ಅರಿಯಲ್ಪಡುವವನು, ಶುದ್ಧನು, ಮಹತ್ತತ್ವರೂಪನು, ನಾಮಾದಿ ಭೇದವಿಲ್ಲದವನು, ಷಡ್ಭಾವರಹಿತನು, ಸಂಸಾರವೆಂಬ ರೋಗವನ್ನು ಕಳೆಯುವುದರಲ್ಲಿ ಅದ್ವಿತೀಯ ಔಷಧ ರೂಪನಾಗಿರುವ ಒಬ್ಬನೇ ಒಬ್ಬನಾದ ಶಿವನನ್ನು ನಾನು ಪ್ರಾತಃ ಕಾಲದ ಸಮಯದಲ್ಲಿ ಭಜಿಸುತ್ತೇನೆ. ಇತಿ ಶ್ರೀಮದ್ ಜಗದ್ಗುರು ಆದ್ಯಶಂಕರಾಚಾರ್ಯ ಕೃತ ಶಿವ ಪ್ರಾತಃ ಸ್ಮರಣ ಸ್ತೋತ್ರಂ ಸಂಪೂರ್ಣ.